ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವು ಒಂದು ಯಾವುದೇ ಜಾತಕಗಳನ್ನು ಪರಿಶೀಲನೆ ಮಾಡಬೇಕಾದ್ರೆ ಆಗಲಿ, ಅಥವಾ ಅವರ ಗುಣಲಕ್ಷಣಗಳನ್ನು ಪರಿಶೀಲನೆ ಮಾಡಬೇಕಾದ್ರೆ ಆಗಲಿ, ಅವರ ಸ್ಟ್ರೆಂತ್ನೆಸ್ಸನ್ನು ನಾವು ಅನಲೈಸ್ ಮಾಡಬೇಕಾದ್ರೆ ಆಗಲಿ, ಕೆಲವೊಂದು ರಾಶಿ ಲಗ್ನದವರು ಅಂತ ನೋಡಿದ್ವಿ. ಕೆಲವೊಂದು ರಾಶಿಯವರು ಇದ್ದಾರಲ್ಲ, ಭಾಳ ವಿಶೇಷವಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ಮಾಡ್ತಕ್ಕಂಥದ್ದು, ಏನೇ ಸಮಸ್ಯೆಗಳು ಬಂದರೂ ಕಷ್ಟ ನಷ್ಟಗಳು ಬಂದರೂ ತಡ್ಕೊಳ್ತಕ್ಕಂಥ ಶಕ್ತಿ ಯಾವ ರಾಶಿಯವ್ರಿಗಿರುತ್ತೆ. ಹಾಗೆ ಈ ನಾಲ್ಕು ರಾಶಿಗಳಿಗೂ ಆ ದುರ್ ನಾಲ್ಕು ರಾಶಿಗಳು ಕೂಡ ಸ್ಟ್ರೆಂತನ್ನು ಹೆಂಗಿರ್ತಕ್ಕಂಥದ್ದಿರುತ್ತೆ. ಇನ್ನು ಮಿಕ್ಕ ನಾಲ್ಕು ರಾಶಿಗಳಿಗೆ ಯಾಕೆ ವಿಫಲ ಕಾಡ್ತಕ್ಕಂಥದ್ದಿರುತ್ತೆ ಅಂದರೆ ಅಷ್ಟೊಂದು ಪ್ರಭಾವಶಾಲಿ ಯಾಕಲ್ಲ, ದುರ್ಬಲರಾಗಿರ್ತಕ್ಕಂಥದ್ದು ಯಾಗಿರುತ್ತೆ. ಅರ್ಥಾತ್ ನಾನು ಹೇಳ್ತಕ್ಕಂಥದ್ದನ್ನು ಬೇರೆ ರೀತಿಯಲ್ಲಿ ಅನಲೈಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಪ್ರಬಲ ಹಾಗೆ ದುರ್ಬಲ ಅಂದರೆ ಮನಸ್ಥಿತಿ ಮೇಲೆ ಡಿಪೆಂಡೆನ್ಸಿ ಇರ್ತದೆ. ಈ ನಾಲ್ಕು ರಾಶಿಗಳು ಬಹಳಷ್ಟು ಏನೇ ಸಮಸ್ಯೆ ಬಂದರೂ ಸರ್ವೈವಬಲ್ ಕ್ಯಾರೆಕ್ಟರ್ ಇರ್ತದೆ, ಸರ್ವೈವಬಲ್ ಕ್ಯಾರೆಕ್ಟರ್. ಇನ್ನು ಮಿಕ್ಕವರು ಯಾಕೆ ದುರ್ಬಲತೆಯನ್ನು ತಗೊಳ್ತಾರೆ, ಇದರ ಕಾರಣಾಂತರಗಳೇನು, ಯಾವ ಒಂದು ವಿಧದಲ್ಲಿ ಈ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ, ಈ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ನೋಡಬೇಕಾಗುತ್ತೆ. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಯಾವುದೇ ಒಂದು ರಾಶಿ ಲಗ್ನ ಯಾವುದೇ ಒಂದು ವಿಚಾರ ಆಗಲಿ, ಅವರ ಬಾಡಿ ಲ್ಯಾಂಗ್ವೇಜು ಮನಸ್ಥಿತಿ ಎಲ್ಲ ನೋಡ್ತವೆ. ಖಂಡಿತವಾಗಿ ನಾವು ಫೇಟನ್ನು ಬದಲಾಯಿಸೋಕ್ಕಾಗೋದಿಲ್ಲ. ನಾವು ಹೇಳ್ಬೋದು, ಏ ತುಂಬ ಕೋಪ ಇದೆಯಪ್ಪ ನಿನಗೆ, ಬದಲಾವಣೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಬೈ ಬರ್ತ್ ಅದು ಫೈರಿ ನೇಚರಲ್ಲಿ ಹುಟ್ಟಿರ್ತೀವಿ, ಕೋಪ ಬಂದೇ ಬರ್ತದೆ. ಆದರೆ ಆ ಕೋಪ ಸಾಧ್ಯವಾದಷ್ಟು ಶುದ್ಧವನ್ನು ಕೊಡಬೇಕು. ಯಾಕೆಂದರೆ ನಾವು ಬೆಂಕಿಯಲ್ಲಿ ನೋಡ್ತಕ್ಕಂಥದ್ದು ಕಾಡುಗಿಚ್ಚು ನೋಡ್ತೇವೆ, ಒಲೆ ಅಡುಗೆ ಮಾಡ್ತಕ್ಕಂಥ ಬೆಂಕಿಯನ್ನು ನೋಡ್ತೇವೆ, ಅದೇ ನಂದಾದೀಪದ ಬೆಂಕಿಯನ್ನು ನೋಡ್ತೇವೆ. ಎಷ್ಟು ಡಿಫರೆನ್ಸ್ ಇದೆ ನೋಡಿ. ಒಟ್ಟಾರೆಯಾಗಿ ತತ್ವ ಒಂದೇ, ಬೆಂಕಿ ತತ್ವ, ಅದು ಸುಡುತ್ತೆ, ಇದು ಸುಡುತ್ತೆ, ಮತ್ತೊಂದು ಸುಡುತ್ತೆ. ಆದರೆ ಆ ನಂದಾದೀಪವನ್ನು ನಾವು ಆರಾಧನೆಯನ್ನು ಮಾಡ್ತೇವೆ. ಅಡುಗೆ ಮಾಡಬೇಕಾದ್ರೆ ಊಟವನ್ನು ಬಡಿಸ್ತಕ್ಕಂಥದ್ದು ಬೆಂಕಿ, ಅದೇ ಸರ್ವನಾಶವನ್ನು ಮಾಡ್ತಕ್ಕಂಥದ್ದು ಬೆಂಕಿ. ಈ ರೀತಿಯಾದಂಥ ವ್ಯಾಖ್ಯಾನಗಳಿದೆ. ಹಾಗಾಗಿ ನಾವು ಈ ಒಂದು ಸಂಚಿಕೆಯಲ್ಲಿ ನಾಲ್ಕು ದುರ್ಬಲ ರಾಶಿಗಳ್ಯಾರು, ನಾಲ್ಕು ಪ್ರಬಲವಾಗಿರ್ತಕ್ಕಂಥ ರಾಶಿಗಳು ಯಾವುದು ಅಂತಕ್ಕಂಥದ್ದನ್ನು ನೋಡ್ಕೊಂಬರೋಣ. ಮೊದಲನೇ ವಿಚಾರವಾಗಿ ವೃಷಭ ರಾಶಿ ತಗೋಣ. ವೃಷಭ ರಾಶಿ ಅತ್ಯಂತ ಜನಪ್ರಿಯರು, ಅಂದರೆ ಮಾತುಗಳಲ್ಲಿ ಯಶಸ್ಸನ್ನು ತಗೊಳ್ತಕ್ಕಂಥವ್ರು, ತಾವು ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ಮೊದಲು ನ ಬೇರೆಯವರನ್ನು ನೋಡಿ ಫಾಲೋಅಪ್ ಮಾಡೋಕ್ಕೆ ಇಷ್ಟಪಡ್ತಾರೆ, ನಾನು ಹಾಗೆ ಮಾಡಬೇಕು ಅಂತ. ಸೊ ಜಾ ಅವರು ಆ ಒಂದು ಸ್ವತಃ ಅಳವಡಿಕೆ ಮಾಡಿ ಅವರು ನೋಡಿದ್ದನ್ನು ತಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾರ ವೃಷಭ ರಾಶಿಯಲ್ಲಿದ್ದಿರೋ ಏನೇ ಸಂಕಷ್ಟಗಳು ಬಂದರೂ ಏನಾದರೂ ಮಾಡಿ ಮಾಡಿ ಅವರು ಒಂದು ಮಟ್ಟವನ್ನು ತಲುಪ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಅಂಥದ್ದೇ ಸಮಸ್ಯೆ ಬಂದರೂ ಕೂಡ it's survivable ಅಂತ ಕರಿತೀವಿ, ಕರಗಲ್ಲು ಬೇಗ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಮ್ಯಾಕ್ಸಿಮಮ್ ಅವ್ರಿಗೆ ವೃಷಭ ರಾಶಿಯವರು ಆ ಕಷ್ಟ ನಷ್ಟಗಳು ಏನೇ ಬಂದರೂ ಅದನ್ನು ಫೇಸ್ ಮಾಡಿ ಗೆಲ್ತಕ್ಕಂಥ ಶಕ್ತಿ ಅವರಲ್ಲಿ ಬರ್ತದೆ. ಅದಕ್ಕೆ ನಾವು ಪ್ರಬಲ ರಾಶಿಗಳು ಅಂತ ಕರೆದ್ವಿ, ಬೇರೆ ಯಾವ ಉದ್ದೇಶನಿಲ್ಲ. ಅವರಿಗೆ ಕಷ್ಟ ಬರಬಾರ್ದು, ಅವರಿಗೆಲ್ಲ ತಡ್ಕೊಳ್ತಾರೆ ಅಂತಕ್ಕಂಥ ಶಕ್ತಿ ಇರುವ ಇದೆ ಅಂತ ಅರ್ಥ ಅಲ್ಲ. ಈ ಪ್ರಬಲ ರಾಶಿಗಳಿಗೆ ವ್ಯಾಖ್ಯಾನ ಹೇಗಿರ್ತದೆ? ಸೊ ಇದನ್ನು ಸಮಸ್ಯೆಗಳನ್ನು, ಏನೇ ಸಮಸ್ಯೆಗಳು ಬಂದರೂ ಅದನ್ನು ಹೋರಾಡ್ತಕ್ಕಂಥ ಮನೋಭಾವತೆ ಇರ್ತದೆ ಅಂತಕ್ಕಂಥದ್ದು ಈ ತತ್ವ. ಹಾಗೆ ಎರಡನೇ ಪ್ರಮುಖ ರಾಶಿ ಅಂತ ತಗೊಳ್ತೀವಿ ಸಿಂಹರಾಶಿ. ಸಿಂಹರಾಶಿನೂ ಅಷ್ಟೇ, ಏನೇ ಸಮಸ್ಯೆ ಬಂದರೂ ಜಾಣ್ಮೆಯಿಂದ ಅದನ್ನು ಕೂಲಂಕುಷವಾಗಿ ಸಾರ್ಟ್ಔಟ್ ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿರ್ತದೆ. ಆ ಥರದ ಸ್ವಭಾವ ಇದ್ದರೂ, ಅಗ್ನಿತತ್ವ ರಾಶಿ ಆಗಿದ್ದರೂ ಸಹಿತವಾಗಿ ಮ್ಯಾಕ್ಸಿಮಮ್ ಅವ್ರಿಗೆ ಈ ಒಂದು ಸ್ಥಿರತೆ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಬಂದುಬಿಡುತ್ತೆ. ಏನೇ ಸಮಸ್ಯೆಗಳು ಬಂದರೂ, ಏನೇ ಕಷ್ಟ ನಷ್ಟಗಳು ಬಂದರೂ ಅದನ್ನು ಸರ್ವೈವಬಲ್ ಮಾಡ್ತಕ್ಕಂಥ ನಾಲೆಡ್ಜ್ ಅವರಲ್ಲಿ ಚೆನ್ನಾಗಿರ್ತದೆ. ಆ ಶಕ್ತಿ ಆ ರಾಶಿಯಲ್ಲಿದೆ. ಅದು ಪ್ರಬಲ ರಾಶಿಯಲ್ಲಿ ಎರಡನೇ ರಾಶಿಯಲ್ಲಿ ಒಂದು ಕೂಡ ಆಗ್ತದೆ. ಅದರಿಂದಾಗಿ ಮೂರನೇದಾಗಿ ತಗೊಂಡಾಗ ನೋಡಿ ವೃಶ್ಚಿಕ ರಾಶಿ ಅಂತ ನೋಡಿದ್ವಿ. ವೃಶ್ಚಿಕ ರಾಶಿನೂ ಅಷ್ಟೇ, ಏನೇ ಕಷ್ಟ ನಷ್ಟಗಳು ಬರಲಿ ಅದನ್ನು ಸರ್ವೈವ್ ಮಾಡಿ ಹೋರಾಟ ಮಾಡಿ ತಡ್ಕೊಂಡು ಅದನ್ನು ಹಿಡಿದಿಡ್ತಕ್ಕಂಥ ಶಕ್ತಿ ವೃಶ್ಚಿಕ ರಾಶಿಯವ್ರಿಗೂ ಬಂದ್ಬಿಡುತ್ತೆ. ಸಮಸ್ಯೆ ಪ್ರಮಾಣ ಜಾಸ್ತಿ ಆಗಿರಲಿ, ಅದನ್ನು ಮ್ಯಾಕ್ಸಿಮಮ್ ಹೋಲ್ಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿದೆ ವೃಶ್ಚಿಕ ರಾಶಿಯವ್ರಿಗೆ. ಅವರು ಸಹಿತವಾಗಿ ಏನೇ ಸಮಸ್ಯೆಗಳು ಬಂದರೂ, ಕಷ್ಟ ನಷ್ಟಗಳು ಬಂದರೂ ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಆ ರಾಶಿಗಿದೆ. ನಾಲ್ಕನೇ ಪ್ರಮುಖ ನಾಲ್ಕನೇ ಪ್ರಮುಖ ರಾಶಿ, ಪ್ರಬಲಶಾಲಿ ಆಗಿರ್ತಕ್ಕಂಥ ರಾಶಿ ಮಕರ ರಾಶಿನೂ ಸಹಿತ ನೋಡಿ, ಏನೇ ಸಮಸ್ಯೆ ಬರಲಿ ಜಗ್ಗಲ್ಲ ಅವರು. ಸಾಧ್ಯವಾದಷ್ಟು ಯಾರೊಟ್ಟಿಗೂ ತಲೆ ತಗ್ಗಿಸ್ತಲೇ ಇರ್ತಕ್ಕಂಥ ಮನೋಭಾವ ಅವರಲ್ಲಿ ಜಾಸ್ತಿ ಇರ್ತದೆ. ಏ ಬರಲಿ ಬಿಡು ನೋಡ್ಕೋಣ, ಕೋಟಿ ಸಾಲ ಇದೆಯಾ ನೋಡ್ಕೊಳ್ಳೋಣ ಬಿಡು, ಮ್ಯಾಕ್ಸಿಮಮ್ ಅದನ್ನು ಸರ್ವೈವ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರ್ತದೆ. ಎಂಥದ್ದೇ ಸಮಸ್ಯೆ ಬಂದರೂ ಕೂಡ ಅದನ್ನು ಸರ್ವೈವ್ ಮಾಡ್ತಕ್ಕಂಥ ಕೇಪಬಿಲಿಟಿ, ಮನೋ ಒಂದು ಆಕಾ ಮನೋಭಿಲಾಷೆ ಅಂದರೆ ಮನಸ್ಥಿತಿ ಆಗಿರ್ತಕ್ಕಂಥದ್ದು ಈ ಮಕರ ರಾಶಿಯವ್ರಿಗೂ ಸಹಿತವಾಗಿ ಸಿಕ್ಬಿಡುತ್ತೆ. ಈ ನಾಲ್ಕು ಪ್ರಬಲ ರಾಶಿಗಳು ಏನೇ ಸಮಸ್ಯೆಗಳು ಬಂದರೂ ಅದನ್ನು ಶಕ್ತಿಯುತವಾಗಿ ಸಾರ್ಟ್ಔಟ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಹಾಗಾಗಿ ಅದನ್ನು ಪ್ರಬಲ ರಾಶಿಗಳು ಅಂತ ನೋಡಿದ್ವಿ. ಹಾಗೆ ದುರ್ಬಲ ರಾಶಿಗಳು ವಿಂಗಡಣೆಯನ್ನು ತಗೊಂಡಾಗ ಮೊದಲನೇದಾಗಿ ಮಿಥುನ ರಾಶಿ ಬರುತ್ತೆ. ನೋಡಿ, ಮಿಥುನ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಅಫ್ಕೋರ್ಸ್ ಅವ್ರಿಗೆ ಏನೇ ಒಂದು ಸಮಸ್ಯೆ ಬಂದರೂ ತಡೀತಾರೆ. ಆದರೆ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವರು ಏನು ಆ ಮನಸ್ಥಿತಿ ಕುಗ್ಗೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ದ್ವಿಸ್ವಭಾವತೆ ಬರ್ತದೆ. ಗಾಳಿಯ ತತ್ವ ಯಾವ ಕಡೆಗೆ ಬೇಕಾದರೂ ಡೈರೆಕ್ಷನ್ ಚೇಂಜಸ್ ಆಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವ್ರಿಗೆ ದುರ್ಬಲತೆ ಬಂದ್ಬಿಡುತ್ತೆ. ತಡ್ಕೊಳ್ಳಲ್ಲ. ಅತೀಯಾದಂಥ ಸಮಸ್ಯೆ ಬಂತು ಅಂದರೆ ಚೇಂಜಸ್ ಚೇಂಜಸ್ ಆಗಿಬಿಡ್ತಾರೆ. ಆ ಚೇಂಜಸ್ ಆಗೋದಕ್ಕೆ ದುರ್ಬಲತೆ ಅಂತ ನೋಡೋದು, ಅದನ್ನೇ ದುರ್ಬಲ ರಾಶಿ. ಅಫ್ಕೋರ್ಸ್ ಅದು ಕೆಟ್ಟದ್ದು ಅಂತ ಅನ್ಕೋಬೇಡಿ. ಆ ದುರ್ಬಲತೆ ಇವರಲ್ಲಿ ಕೂರ್ತಕ್ಕಂಥದ್ರಿಂದ ದುರ್ಬಲ ರಾಶಿ ಆಗ್ತಕ್ಕಂಥದ್ದು ಇರುತ್ತೆ. ಎರಡನೇ ರಾಶಿ ಸಹಿತವಾಗಿ ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ಅದು ದುರ್ಬಲತೆ ಜಾಸ್ತಿ ತೋರಿಸ್ತದೆ. ಏನಪ್ಪ ಎಲ್ಲ ಬರೀ ಅವರು ಈ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳಲ್ಲಿ ಬಿದ್ದು, ಕಟ್ಟುಪಾಡಿಗೆ ಬಿದ್ದು, ಸಮಸ್ಯೆಯನ್ನು ತಡ್ಕೊಳ್ಳದಲ್ಲೇ ಶಕ್ತಿ ಇಲ್ದಲೇ ಇದ್ದು ಸ್ವಲ್ಪ ಮಟ್ಟಿಗೆ ಅವ್ರಿಗೂ ಕೂಡ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಕೂಡ ದುರ್ಬಲತೆ ಖಂಡಿತ. ಅದು ಕೂಡ ಸ್ವಲ್ಪ ಮಟ್ಟಿಗೆ ಕರಗೋಗ್ತಕ್ಕಂಥ ಸನ್ನಿವೇಶ ಬಂದ್ಬಿಡುತ್ತೆ. ಸ್ಟಿಫ್ನೆಸ್ ಇರೋದಿಲ್ಲ, ಸ್ಟಿಫ್ನೆಸ್ ಕಷ್ಟ. ಐ ಏನೋ ಬಂದರೂ ಮಾಡೇ ಮಾಡ್ತೀನಿ ಅಂತಕ್ಕಂಥ ಸ್ಟಿಫ್ನೆಸ್ ಸ್ವಲ್ಪ ಕಷ್ಟ ಆಗ್ತದೆ. ಅದನ್ನೇ ದುರ್ಬಲತೆ ಅಂತ ಕರೆದ್ವಿ. ಮಾತೃ ಹೃದಯ ಇದ್ರೂ ಕೂಡ ನೋಡಿ, ಆ ಮಾತೃಹೃದಯ ಕರಗೋಗ್ಬಿಡುತ್ತಲ್ವ ಏನಾದರೂ ಸಮಸ್ಯೆ ಬಂದರೆ. ಅದೇ ರೀತಿಯಾಗಿ ದುರ್ಬಲ ರಾಶಿ ಅಂತ ಕೂಡ ಕರೆದ್ವಿ. ಹಾಗೆ ಮೂರನೇ ಪ್ರಮುಖ ರಾಶಿ ಬಂದು ತುಲಾರಾಶಿ. ನೋಡಿ, ತುಲಾರಾಶಿನೂ ಅಷ್ಟೇ ಫ್ಲಕ್ಚುಯೇಟಿಂಗ್ ಆಗಿಬಿಡುತ್ತೆ ಬೇಗ, ಹೆಂಗೆ ಬೇಕಾದರೂ ಫ್ಲಕ್ಚುಯೇಟಿಂಗ್ ಆಗಿಬಿಡ್ಬೋದು. ಒಂದು ರೀತಿಯಾಗಿ ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಈ ಈ ಒಂದು ರಾಶಿಗೆ ತೋರಿಸ್ತದೆ. ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ಳೋದು ಕಷ್ಟ, ಯಾವುದೇ ಕಾರಣಕ್ಕೂ ಕೂಡ ಬದಲಾಗ್ತಕ್ಕಂಥದ್ದು. ಅದಕ್ಕೆಂದರೆ ರಾಶಿ ತತ್ವ ನೋಡಿದಾಗ ವಾಯು ತತ್ವ ರಾಶಿ, ಮೆಲಗಿ ಚಾಲನೆ ಇರ್ತಕ್ಕಂಥ ರಾಶಿ, ಬದಲಾಗ್ತಕ್ಕಂಥದ್ದು ಸ್ವಭಾವತಃ ತುಲಾರಾಶಿಯವ್ರಿಗೆ ಬಂದ್ಬಿಡುತ್ತೆ. ಹೇಗೆ ಬೇಕಾದರೂ ಟರ್ನ್ ಆಗ್ಬೋದು. ಸಮಸ್ಯೆ ಬಂತು ಅಂದರೆ ಟರ್ನ್ ಆಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ತುಲಾರಾಶಿನೂ ಕೂಡ ದುರ್ಬಲತೆಯನ್ನು ತೋರಿಸ್ತಕ್ಕಂಥ ರಾಶಿ ಕೂಡ ಆಗುತ್ತೆ. ಒಂದು ಸ್ಥಿರತೆ ಕಾಪಾಡ್ಕೊಳ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಅದೇ ರೀತಿಯಾಗಿ ನಾಲ್ಕರ ದುರ್ಬಲ ರಾಶಿ ಅಂತಂದರೆ ಮೀನರಾಶಿ. ಮೀನರಾಶಿನೂ ಅಷ್ಟೇ, ಏನು ಬಂದರೂ ಅವ್ರು ಬರೀ ದಾನ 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 ಧರ್ಮ ಮಾಡಿ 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 ಕರಗ್ತಕ್ಕಂಥ ಗುಣಗಳು ಜಾಸ್ತಿ ಆಗುತ್ತೆ. ಸ್ಟಿಫ್ನೆಸ್ ಅಲ್ಲೂ ಕೂಡ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲೂ ದುರ್ಬಲತೆ ಜಾಸ್ತಿ ಅಂದರೆ ಏನೇ ಸಮಸ್ಯೆಗಳು ಬಂದರೂ ಬೇಗ ತಡ್ಕೊಳ್ದಲೇ ಇರ್ತಕ್ಕಂಥ ಶಕ್ತಿ ಆಗ್ಬಿಡುತ್ತೆ. ಡಿಪೆಂಡೆನ್ಸಿ ಜಾಸ್ತಿ ತೋರಿಸ್ಬಿಡುತ್ತೆ ಕೆಲವೊಂದು ಸರಿ. ಈ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಏನಪ್ಪ ಅಂತಂದರೆ ಸ್ವಲ್ಪ ಈ ಕರುಣೆ ಮೂಲಕ ಅವರು ಕರಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ಥಿರತೆ ಎಲ್ಲೂ ಕೂಡ ಇರೋದು ಕಷ್ಟ ಆಗ್ತದೆ. ಇದು ತತ್ವದ ಆಧಾರದ ಮೇಲೆ ಹೇಳಿದ್ದೀನಿ. ನಾಲ್ಕು ಸ್ಥಿರತೆ, ನಾಲ್ಕು ಉತ್ಕೃ ಒಂದು ದುರ್ಬಲತೆ ಇರ್ತಕ್ಕಂಥ ರಾಶಿಗಳು. ಬೇರೆ ರಾಶಿಗಳ ಗುರುಗಳೇ ಆಗಾದ್ರಿಲ್ವಾ? ಅಫ್ಕೋರ್ಸ್ ಖಂಡಿತ ಇರ್ತಕ್ಕಂಥದ್ದಿರುತ್ತೆ. ಆಯಾ ಒಂದು ಲಕ್ಷಣಗಳನ್ನು ನೋಡ್ತೀವಿ. ಆದರೆ ಸ್ಥಿರವಾಗಿರ್ತಕ್ಕಂಥದ್ದು ಈ ನಾಲ್ಕು ರಾಶಿಗಳು ಸ್ಥಿರತೆಯನ್ನು ಜಾಸ್ತಿ ಕಾಪಾಡ್ಕೊಳ್ತದೆ. ಏನೇ ಸಮಸ್ಯೆ ಬಂದರೂ ಅದನ್ನು ಫೇಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಇನ್ನು ಮಿಕ್ಕ ರಾಶಿಯೊಳಗೆ ಸ್ವಲ್ಪ ಫೇಸ್ ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಈ ನಾಲ್ಕು ರಾಶಿಯವ್ರಿಗೆ ದುರ್ಬಲತೆ ಆಗಿರೋದ್ರಿಂದ, ಮಾತೃಹೃದಯತೆ ಆಗಿರೋದ್ರಿಂದ, ಹಾಗೆ ತಾವು ಆ ಒಂದು ವಿಚಾರಗಳಲ್ಲಿ ಹಿಂದೆ ಹಿಂದೆ ಸರಿತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಕಷ್ಟದಾಯಕ ಆಗ್ತದೆ. ಫೇಸಿಂಗ್ ಕೇಪ್ ಕೇಪಬಿಲಿಟಿ ಕಷ್ಟ ಆಗ್ತಾ ಆಗ್ತಕ್ಕಂಥದ್ದಿರುತ್ತೆ.
ಹಾಗಾಗಿ ಈ ರಾಶಿಗಳ ಒಂದು ವಿಚಾರಗಳನ್ನು ತಗೊಂಡಾಗ ಅನೇಕ ರೀತಿಯಾದಂಥ ಗುಣಲಕ್ಷಣಗಳನ್ನು ನಾವು ನೋಡ್ತಕ್ಕಂಥದ್ದು ಮಾಡ್ಬೋದು. ಆದರೆ ಪ್ರಮುಖವಾಗಿ ನೀವು ಸ್ಥಿರತೆಯನ್ನು ಕಂಡುಕೊಳ್ತಕ್ಕಂಥದ್ದು ಈ ನಾಲ್ಕು ರಾಶಿಗಳು, ದುರ್ಬಲತೆಯನ್ನು ಕಂಡುಕೊಳ್ತಕ್ಕಂಥದ್ದು ರಾಶಿಗಳು. ಸಾಧ್ಯವಾದರೆ ಏನಾದರೂ ಬದಲಾವಣೆ ಮಾಡಲಿಕ್ಕೆ ನಿಮ್ಮಲ್ಲಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ನಿಮ್ಮಲ್ಲಿ ಸಾಧ್ಯತೆ ಬಂದರೆ, ನಾವು ಸದೃಢರಾಗಬೇಕು ಅಂತಕ್ಕಂಥದ್ದು ಬಂದರೆ ಸ್ಥಿರತೆಯನ್ನು ಕಾಪಾಡ್ಕೋಬೇಕಾಗುತ್ತೆ, ಮೆಡಿಟೇಷನ್ ಮಾಡ್ಕೋಬೇಕಾಗುತ್ತೆ, ಸೊಫಿಸ್ಟಿಕೇಟೆಡ್ ಆಗಿ ನಾವು ನಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಅಫ್ಕೋರ್ಸ್ ಹುಟ್ಟಿರೋದೇ ಅದೇ ಥರ ಇದ್ದಾಗ ನಮ್ಮಲ್ಲಿ ಫೇಟ್ ಬದಲಾವಣೆ ಆಗದಿದ್ದರೂ ನಾವು ಬದಲಾಗ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ನಾವು ಪ್ರಬಲರಾಗ್ತಕ್ಕಂಥದ್ದು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.